ಧಿಕ್ಕಾರ, ಧಿಕ್ಕಾರ. ಮೂಲಭೂತ ಸೌಕರ್ಯಗಳನ್ನು ಒದಗಿಸದ ಹೇಳಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಹೌದು, ಸರ್ಕಾರಗಳು ಜನರ ಕಲ್ಯಾಣಕ್ಕಾಗಿ ಯೋಜನೆಗಳನ್ನ ಮಾಡಿರೋದಾಗಿ ವೇದಿಕೆಗಳಲ್ಲಿ ಬೊಗಳೆ ಬಿಡೋದು ಮಾತ್ರ ಕಡಿಮೆ ಇಲ್ಲ. ಆದ್ರೆ ಇಂದಿಗೂ ಗುಡ್ಡಗಾಡು ಪ್ರದೇಶದ ಗ್ರಾಮಗಳಿಗೆ ಕನಿಷ್ಠ ಮೂಲ ಸೌಕರ್ಯ ಒದಗಿಸಲು ಈ ಸರ್ಕಾರಗಳಿಗೆ ಸಾಧ್ಯವಾಗಿಲ್ಲ ಅನ್ನೋದು ಮಾತ್ರ ವಾಸ್ತವ. ಇದಕ್ಕೆ ಉತ್ತಮ ನಿದರ್ಶನ ಕಾನಗ ಮಾಕಲಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಬುರಮಡುಗು ಪೆದ್ದ ತಾಂಡ. ಇಲ್ಲಿ ಏನೂ ಇಲ್ಲ, ಆದ್ರೂ ಇದೊಂದು ಗ್ರಾಮ. ಇಲ್ಲಿ ಜನವಸತಿ ಇದೆ, ಆದ್ರೆ ಮೂಲ ಸೌಕರ್ಯಗಳೇ ಇಲ್ಲ. ಆದ್ರೂ ಇಲ್ಲಿನ ಜನರು ಮೊಂಡು ಬದುಕು ಬದುಕ್ತಿರೋದು ಮಾತ್ರ ಪ್ರಸ್ತುತ ಆಡಳಿತ ವ್ಯವಸ್ಥೆಗೆ ಹಿಡಿದ ಕನ್ನಡಿಯಾಗಿದೆ. ಬಾಗೇಪಲ್ಲಿ ತಾಲೂಕಿನ ಕಾನಗ ಮಾಕಲಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬುರಮಡುಗು ಪೆದ್ದ ತಾಂಡದಲ್ಲಿ ಮೂಲ ಸೌಕರ್ಯಗಳ ಕೊರತೆ ಮಧ್ಯೆ ಜೀವನ ನಡೆಸಲು ಸಾಧ್ಯವಾಗದೆ ಸಂಕಷ್ಟ ಅನುಭವಿಸುತ್ತಿರುವ ಗ್ರಾಮಸ್ಥರು ಪ್ರಾಥಮಿಕ ಚಿಕಿತ್ಸೆ ಪಡೆಯಲು ಸುಮಾರು ಐದು ಕಿಲೋಮೀಟರ್ ದೂರ ಪ್ರಯಾಣಿಸಬೇಕು. ಹಾಗೆ ಪ್ರಯಾಣಿಸಲು ಯಾವುದೇ ವಾಹನಗಳ ವ್ಯವಸ್ಥೆಯೂ ಇಲ್ಲದೆ ಪರದಾಡುವಂತಾಗಿದೆ. ತಮ್ಮ ಸ್ವಂತ ವಾಹನಗಳಲ್ಲಿ ತೆರಳಿ ಚಿಕಿತ್ಸೆ ಪಡೆಯೋಣ ಅಂದ್ರೆ ನಿರಂತರವಾಗಿ ಸುರಿಯುತ್ತಿರುವ ಮಳೆ ನೀರಿನಿಂದಾಗಿ ರಸ್ತೆ ಕೆಸರುಗದ್ದೆಯಾಗಿದೆ. ಇಂತಹ ರಸ್ತೆಯಲ್ಲಿ ಸಂಚರಿಸಿದ ಅನೇಕರು ಬಿದ್ದು ಗಾಯಗೊಂಡಿರುವ ಘಟನೆಗಳು ನಡೆದಿದೆ. ಗರ್ಭಿಣಿಯರಿಗೆ ಹಾಗೂ ಬಾಣಂತಿಯರಿಗೆ, ಮುಖ್ಯವಾಗಿ ಪುಟ್ಟ ಮಕ್ಕಳಿಗೆ ಪೌಷ್ಟಿಕತೆ ಹೆಚ್ಚಿಸುವ ಉದ್ದೇಶದಿಂದ ಸರ್ಕಾರ ಅನೇಕ ರೀತಿಯ ಪೌಷ್ಟಿಕ ಆಹಾರ ಪದಾರ್ಥಗಳನ್ನು ನೀಡುತ್ತಿದೆ. ಆದರೆ ಈ ಗ್ರಾಮದಲ್ಲಿ ಶಾಲೆ ಮತ್ತು ಅಂಗನವಾಡಿ ಕೇಂದ್ರ ಇಲ್ಲದ ಕಾರಣ ಸರ್ಕಾರದ ಸೌಲಭ್ಯಗಳಿಂದ ಗ್ರಾಮಸ್ಥರು ವಂಚಿತರಾಗಿದ್ದಾರೆ. ಬೀದಿ ದೀಪಗಳಿಲ್ಲದೆ ಕತ್ತಲಲ್ಲೇ ಜೀವನ ಸಾಗಿಸುತ್ತಿರುವ ಇಲ್ಲಿನ ಲಂಬಾಣಿ ಸಮುದಾಯ ಶುದ್ಧ ಕುಡಿಯುವ ನೀರು ಇಲ್ಲದೆ ಅನಾರೋಗ್ಯಕ್ಕೆ ತುತ್ತಾಗ್ತಿದ್ದಾರೆ. ಮೂಲ ಸೌಕರ್ಯಗಳೇ ಇಲ್ಲದೆ ಈ ಗ್ರಾಮದಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲದೆ ಕೊಳಚೆ ನೀರು ನಿಂತು ಗಬ್ಬು ನಾರ್ತಿದೆ. ಹಾಳಾಗಿರುವ ರಸ್ತೆಗಳು, ಗಬ್ಬು ನಾರ್ತಿರುವ ಚರಂಡಿಗಳ ಮಧ್ಯೆ ಬೀದಿ ದೀಪಗಳಿಲ್ಲದೆ ನೂರ ಐವತ್ತಕ್ಕೂ ಹೆಚ್ಚು ಮನೆಗಳಿರುವ ಈ ಗ್ರಾಮದಲ್ಲಿ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಜನ ವಾಸಿಸುತ್ತಿದ್ದಾರೆ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ಈ ಗ್ರಾಮದ ಕಡೆ ಗಮನ ಹರಿಸ್ತಿಲ್ಲ ಅಂತ ಬುರಮಡುಗು ಪೆದ್ದ ತಾಂಡ ಗ್ರಾಮಸ್ಥರು ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದ್ದಾರೆ.
ಧಿಕ್ಕಾರ, ಧಿಕ್ಕಾರ. ಮೂಲಭೂತ ಸೌಕರ್ಯಗಳನ್ನು ಒದಗಿಸದ ಹೇಳಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಚುನಾವಣಾ ಸಮಯದಲ್ಲಿ ಮತಗಳಿಗಾಗಿ ಗ್ರಾಮವನ್ನ ಹುಡುಕಿಕೊಂಡು ಹೋಗುವ ಜನಪ್ರತಿನಿಧಿಗಳು ಮತ್ತೆ ಈ ಗ್ರಾಮದ ನೆನಪಾಗೋದು ಮತ್ತೆ ಚುನಾವಣೆ ಬಂದಾಗ್ಲೇ. ಹಾಗಾಗಿ ಚುನಾವಣೆಯಲ್ಲಿ ಮತಕ್ಕಾಗಿ ಮಾತ್ರ ಈ ಗ್ರಾಮದ ಜನರನ್ನ ನೋಡ್ತಿರುವ ಜನಪ್ರತಿನಿಧಿಗಳು ಈಗಲಾದ್ರೂ ಗ್ರಾಮೀಣ ಸಮಸ್ಯೆಗಳ ಬಗ್ಗೆ ಗಮನ ಹರಿಸಿ ಈ ಗ್ರಾಮದ ಸಮಸ್ಯೆಗಳ ಪರಿಹಾರ ಮಾಡುವ ನಿಟ್ಟಿನಲ್ಲಿ ಶ್ರಮಿಸಬೇಕಿದೆ.
chickaballapur ಜಿಲ್ಲೆ ಬಾಗೇಪಲ್ಲಿ ತಾಲೂಕು ಬಾಗೇಪಲ್ಲಿ ತಾಲೂಕಿಗೆ ಸೇರುವ ಕಾನಮಾಕನಪಲ್ಲಿ ಗ್ರಾಮ ಪಂಚಾಯತಿಗೆ ಸೇರುವ ಬೂರುಮಡುಗು ದೊಡ್ಡ ತಾಂಡ ಅಂತ. ಆ ಬೂರುಮಡುಗು ದೊಡ್ಡ ತಾಂಡ ಬಂದು ಒಂದು ಹಿಂದುಳಿದ ಜನಾಂಗದವರು, ಅಂದರೆ ಬಂಜಾರದವರು, ಬಂಜಾರದವರು ಲಂಬಾಣಿ ಜನಾಂಗದವರು ಸೇರಿರೋ ಸುಮಾರಾಗಿ ಒಂದು ನೂರ ಐವತ್ತರಿಂದ ಇನ್ನೂರು ಮನೆಗಳಿದ್ದು, ಆ ಹಿಂದುಳಿದ ಜನಾಂಗದಂಥ ಪಂಚಾಯಿತಿಯವರು ಯಾವುದೇ ವಿಚಾರದಲ್ಲಿ ನಮಗೆ ಅನುಕೂಲಗಳನ್ನು ಮಾಡದೆ, ಅಲ್ಲಿರುವ ಕಾಮಗಾರಿಗಳು ಮಾಡದೆ, ಊರಿನ ಮುಂದೆ ಮುಖ್ಯವಾಗಿ ಚರಂಡಿ ವ್ಯವಸ್ಥೆ ಚರಂಡಿ ವ್ಯವಸ್ಥೆ ನೋಡೋಂಗಿದ್ರೆ ಇವತ್ತು ತುಂಬ ಹದಗೆಟ್ಟಿದೆ. ಅದಕ್ಕೆ ಒಂದು ಚರಂಡಿ ವ್ಯವಸ್ಥೆಗೆ ನಾವು ಲಿಖಿತವಾಗಿಯೂ ಹೇಳಿದ್ದೀವಿ, ಲಿಖಿತವಾಗಿಯೂ ಒಂದು ಪತ್ರ ಬರೆದಿದ್ದೀವಿ, ಮತ್ತು ಜನಜೀವನ ಒಂದು ಹಾಕಿದ್ದೀವಿ, ಮತ್ತು ಅವರೂ ಹಿಂಬರಹವನ್ನು ಕೊಟ್ಟಿದ್ದಾರೆ ನಮಗೆ, ವಿತಿನ್ ಮೂರು ದಿನದಲ್ಲಿ ಮಾಡ್ತೀವಿ ಅಂತ. ಆದರೂ ಅದು ನಾಲ್ಕನೇ ತಿಂಗಳಲ್ಲಿ ಕೊಟ್ಟಿರೋದು ಇದೇ ವರ್ಷ. ಈಗ ವರ್ಷ ಕಳೆಯೋಕೆ ಬಂದರೆ ಈಗ ಎರಡು ಸಾವಿರದ ಇಪ್ಪತ್ತೈದು ಕಳೀತಾ ಬಂತು, ಆದ್ರೂ ಅವರು ಆ ಕಾಮಗಾರಿ ಶಾಶ್ವತ ಪರಿಹಾರ ಮಾಡದೆ ಹಾಗೆ ಬಿ ಬೀದಿ ದೀಪಗಳು, ನೀರಿನ ವ್ಯವಸ್ಥೆ ಮತ್ತು ಸ್ವಚ್ಛತೆ ಬಗ್ಗೆ, ಮತಗಳ ಬಗ್ಗೆ ಅವೆಲ್ಲ ನಮ್ಮ ಸಮಸ್ಯೆಗಳು ಇರೋದರಿಂದ ಆ ಸಮಸ್ಯೆಗಳ ಬಗ್ಗೆ ನಾವು ಇವತ್ತು ಪಂಚಾಯಿತಿಯವ್ರಿಗೆ ಕೇಳ್ಕೊಳ್ತಾ ಇದ್ದೀವಿ. ಅದರಲ್ಲಿ ನಾವು ಪತ್ರಗಳನ್ನು ಸಮ ಸಮೇತ ಬರ್ದು ಬರೆದು ಅವ್ರಿಗೆ ಕೊಟ್ಟಿದ್ದೀವಿ. ಇನ್ನೊಂದು ಜನಸ್ಪಂದನದಲ್ಲಿಯೂ ಕೊಟ್ಟಿದ್ದೀವಿ. ಯಾವುದೇ ತರಹದ ಅವರಿಂದ ನಮಗೆ ಅನುಕೂಲ ಆಗಿಲ್ಲ. ಇನ್ನೊಂದು ಚರಂಡಿ ವ್ಯವಸ್ಥೆ ಸ್ವಲ್ಪ ಕ್ಲೀನ್ ಮಾಡ್ದಂಗೆ ಅಲ್ಲಿ ಒಂದು ಫೋಟೋ ಅವು ಇವು ತೆಗೆಸ್ಕೊಳ್ತಾರೆ, ಹೊರ್ಟೋಗ್ತಾರೆ. ಆದರೆ ಅದಕ್ಕೆ ಶಾಶ್ವತ ಪರಿಹಾರ ಅಂತೂ ನಮಗೆ ಕೊಡ್ತಾ ಇಲ್ಲ. ಆ ಶಾಶ್ವತ ಪರಿಹಾರ ಕೊಡಬೇಕಂತ ನಾವು ಅದಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ. ಇನ್ನೊಂದು ಬೀದಿ ದೀಪಗಳ ವ್ಯವಸ್ಥೆ, ಬೀದಿ ದೀಪಗಳ ವ್ಯವಸ್ಥೆಗೂ ನಾವು ಪತ್ರದ ಮೂಲಕ ಕೊಟ್ಟಿದ್ದೀವಿ. ಅವರು ಹಿಂಬರಹನೂ ಕೊಟ್ಟಿದ್ದಾರೆ. ವಿತಿನ್ ಮೂರು ದಿನದಲ್ಲಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತೀವಿ ಅಂತ ಮೂರನೇ ತಿಂಗ್ ನಾಲ್ಕನೇ ತಿಂಗಳಲ್ಲಿ ನಮಗೆ ಹಿಂಬರಹ ಕೊಟ್ಟಿದ್ದಾರೆ ಅವರು. ಆದರೂ ಅದಕ್ಕೆ ಇಷ್ಟು ದಿನ ಈಗ ಎರಡು ಸಾವಿರದ ಇಪ್ಪತ್ತೈದು ಕಳೀತಾ ಬಂತು, ನಮ್ಮ ಸಮಸ್ಯೆಗಳನ್ನು ನಾವು ಬಗೆಹರಿಸದೇ ಇದ್ದ ಕಾರಣದಲ್ಲಿ ನಾವು ಮುಂದಿನ ದಿನಗಳಲ್ಲಿ.
ಸುಬ್ಬು, ಭಾಗ್ಯನಗರ, Royals Kannada.